ಆಯೋಗಕ್ಕೆ ಹೊಡೆದಂತ ಗುಂಡ ಇದು ಅಂತ ನನ್ನ ಪಾಯಿಂಟ್. ಈಗ ಒಂದು ಏಪ್ರಿಲಲ್ಲಿ ಸುಮ್ಮನೆ ನೀವು EVM ಬಗ್ಗೆ ಏನೇನೋ ಮಾತಾಡ್ಬಿಡ್ಬೇಡಿ, ಸುಮ್ಮನೆ ಆಯೋಗದ ಬಗ್ಗೆ ನೀವೇನೇನೋ ಮಾತಾಡ್ಬಿಡ್ಬೇಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿರಬಹುದು. ಆಗಸ್ಟ್ 7ನೇ ತಾರೀಕಿಗೆ ಪ್ರೆಸ್ ಮೀಟ್ ಮಾಡೋದು ಅಂತ ನಾನು ಭಾವಿಸಿದ್ದೀನಿ. ಅರ್ಥ ಆಯ್ತಾ? ಸೊ ಒಂದು ಆಗಸ್ಟ್ ತಿಂಗಳಿಗೆ ಮಾಡಿದ್ರು ಅಂತ ಅಂದ್ಕೊಂಡ್ರೆ 4 ತಿಂಗಳ ಅಂತರ ಇದೆ ಅಲ್ಲಿ. ಒಂದು ಡೇಟಾ ಆಯೋಗದ್ದೇ, ಏನು ಡೇಟಾ ಇಟ್ಕೊಂಡು ರಾಹುಲ್ ಗಾಂಧಿ ಪ್ರೆಸೆಂಟ್ ಮಾಡಿದ್ರೋ ಇಡೀ ದೇಶದ ಮುಂದೆ, ಪ್ರಪಂಚದ ಮುಂದೆ, ಆ ಡೇಟಾ ಆಯೋಗನೇ ಕೊಟ್ಟಿರ್ತಕ್ಕಂಥ ಡೇಟಾ. ಒಂದು ವೇಳೆ ಇದೇ ಚುನಾವಣಾ ಆಯೋಗದ ವಿರುದ್ಧವಾಗಿ ರಾಹುಲ್ ಗಾಂಧಿ ಸುಳ್ಳು ಸುಳ್ಳೇ ಆರೋಪವನ್ನು ಮಾಡಿದ್ರೆ, ಅದೇ ಡೇಟಾ ನೀನೆಲ್ಲ ಸುಳ್ಳು ಹೇಳಿದ್ಯಾ, ನಾನು ನಿನಗೆ ಕೊಟ್ಟಿರ್ತಕ್ಕಂಥ ಡೇಟಾ ಇದಲ್ಲ ಅಂಥೇಳಿ ಅಫಿಡೇವಿಟ್ ಹಾಕದೇ ಇದ್ರು, ಓದ್ ತೆಗೆದುಕೊಳ್ಳದೆ ಇದ್ರು, ಇದೇ ಕೋರ್ಟ್ ಕ್ವಶನ್ ಮಾಡ್ಬೋದು ಚುನಾವಣಾ ಆಯೋಗ, ನನ್ನ ಮರ್ಯಾದೆ ನೀನು ದೇಶದ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗಿತಾ ಇದೆಯಾ ಅಂತೇಳಿ. ಇಲ್ಲಿ ಹಂತ ಒಂದು ಚುನಾವಣಾ ಆಯೋಗದಲ್ಲಿ ಬಂದಿರತಕ್ಕಂಥ ಆರೋಪ, ಇಲ್ಲಿ ಕೇಳ್ತಿರೋದು ಈ ಆರೋಪ ಸುಳ್ಳು ಅಂತ ಚುನಾವಣಾ ಆಯೋಗ ಹೇಳಬೇಕೇ ವಿನಃ ಓದ್ ತಗೊಂಡ್ ಬಾ, ನೀನು ಅಫಿಡೇವಿಟ್ ಹಾಕೊಂಡ್ ಬಾ, ನೀನು ಈ ರೂಟಲ್ಲಿ ಯಾಕೆ ಬರ್ತಾ ಇಲ್ಲ, ನೀನು ನನ್ನ ಎದುರುಗಡೆ ಬಾ ನೀನು, ಇದಾಗಬಾರ್ದಲ್ಲ. ಇದಕ್ಕೆ ಆನ್ಸರ್ ಕೊಟ್ಬಿಟ್ಟು ಓತ್ಗಾದ್ರೂ ಹೇಳಿ ಅಫಿಡೇವಿಟ್ಗಾದ್ರೂ ಹೇಳಿ, ಇದಯ್ಯ ನಾನು ನಿನ್ PPT ಕೊಡ್ತೀನಿ ಬಾ, ಇದೇ ಪ್ರೆಸೆಂಟೇಷನ್ ನಾನು ಮಾಡ್ತೀನಿ ಬಾ, ನೀನು ತೋರಿಸಿರ್ತಕ್ಕಂಥ ಅಷ್ಟು ಡಾಕ್ಯುಮೆಂಟ್ ಸುಳ್ಳು, ನೀನು ಹೇಳಿರೋ ಅಷ್ಟು ವಿಷಯ ಸುಳ್ಳು, ನೀನು ಏನೇನು ಪತ್ರ ತೋರಿಸಿದ್ಯಲ್ಲಪ್ಪ ಎಲ್ಲ ಹುಟ್ಟು ಬೋಗಸ್ ಇದು ಅಂತ ಆಯೋಗ ಸೇಮ್ ಪ್ರೆಸೆಂಟೇಷನ್ ಕೊಡ್ಬೋದಲ್ಲ. 5 ನಿಮಿಷದ ಕೆಲಸ ಆಯೋಗಕ್ಕೆ. ಡೇಟಾ ಅವ್ರ ಬಳಿಯಲ್ಲಿ ಒಂದು ಪೆನ್ ಡ್ರೈವಲ್ಲಿ ಇರುತ್ತೆ, ಡಿಸ್ಕಲ್ಲಿ ಇರುತ್ತೆ, ಪ್ಲೇ ಮಾಡಿ. ಇವ್ರಿಗಾದ್ರೂ ಎಲ್ಲ 6 ತಿಂಗಳು ನಾನು ಪೇಪರ್ ಓದ್ದೆ, 6 ತಿಂಗಳು ಪತ್ರ 7 ಅಡಿ ಕೊಟ್ಟಿದ್ರು ನನಗೆ, 8 ಅಡಿ ಕೊಟ್ಟಿದ್ರು ಡಾಕ್ಯುಮೆಂಟ್ ಅಂತ ಹೇಳಿದ್ರಲ್ಲ, ಇದು ಯಾವ್ದು ನಿಜ, ಇದ್ರಲ್ಲಿ ಯಾವ್ದು ಸರಿ ಅಂತ?
ಇಲ್ಲಿ ಒಂದೇನಂದ್ರೆ ಪೂರ್ತಿ ಡೇಟಾ ಇರೋದು ಚುನಾವಣಾ ಆಯೋಗದ ಹತ್ರ.
ಆಯೋಗದ ಹತ್ರ. ಕರೆಕ್ಟ್,
ಈಗ ನಾವು ಸಣ್ಣ ಪುಟ್ಟ ಏನೇ ಬೇಕು ಅಂದ್ರೆ ಇವತ್ತು RTI ಇದೆ ದೇಶದಲ್ಲಿ.
ಓಕೆ. ಹ್ಮ್
ಇದೇ ರೀತಿ ಇದನ್ನ ಒಂದು RTI ಅಂತ ಕನ್ಸಿಡ್ರೇಷನ್ ಮಾಡ್ಕೊಳ್ಳಿ ಬಿಡಿ.
ಹ್ಮ್
ಈಗ ನಾವೇನಾದ್ರು ಚುನಾವಣಾ ಆಯೋಗದ ಬಗ್ಗೆ ನಮ್ಗೇನೋ ಅನುಮಾನ ಬಂದಾಗ ನಾವು ಅದನ್ನ ಕೇಳಿದಾಗ ಅವ್ರು ಕೊಡ್ಬೇಕು, ಅದು ಅವರ ಕರ್ತವ್ಯ.
ಸುಳ್ಳು ಹೇಳಿದ್ರೆ ಹ್ಮ್ ಹ್ಮ್
ಯಾಕಂದ್ರೆ ವರ್ಷ ಪೂರ್ತಿ ಸಂಬಳ ತಗೋತಾರೆ, ವರ್ಷ ಪೂರ್ತಿ ಚುನಾವಣಾ ಆಯೋಗ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕೇವಲ ಎಲೆಕ್ಷನ್ ಬಂದಾಗ ಅಷ್ಟೇ ಚುನಾವಣಾ ಆಯೋಗ ಕೆಲಸ ಮಾಡಲ್ಲ.
ಹ್ಮ್
ನಾವು ಅಬ್ಸರ್ವ್ ಮಾಡ್ದಂಗೆ ನೀವು ಯಾವುದೇ ತಾಲೂಕ್ ಆಫೀಸ್ಗೆ ಹೋಗಿ, DC ಆಫೀಸ್ಗೆ ಹೋಗಿ, ಎಲ್ಲಾ ಕಡೆ ಚುನಾವಣಾ ಆಯೋಗದ ಆಫೀಸ್ಗಳಿದಾವೆ, ಅಲ್ಲಿ ವರ್ಕರ್ಸ್ ಇದಾರೆ, ಕೆಲಸ ಮಾಡ್ತಾನೆ ಇರ್ತಾರೆ.
ಹ್ಮ್
ಅವರು ಡೇಟಾ ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ಮಾಡ್ಬೇಕು ಅಂದ್ರೆ ಈಗ ಇದು it's right to information.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ಮತದಾನ ಇವತ್ತು ನಾನು ಹೇಳೋದು ಒಂದು ದೇಶದ ಭವಿಷ್ಯ ನಿರ್ಧಾರ ಆಗೋದು. ಇವತ್ತು ನಾವು ಒಂದು ಸಿಮ್ ಕಾರ್ಡ್ ತಗೋಬೇಕಂದ್ರೆ ನಾವು ಇವತ್ತು ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು, ತಂಬ್ ಪ್ರಿಂಟ್ ಕೊಟ್ರೆ ಸಿಮ್ ಕಾರ್ಡ್ ಕೊಡ್ತಾನೆ.
ಹ್ಮ್ ಹ್ಮ್
ಅಂದ್ರೆ ಇವತ್ತು ದೇಶವನ್ನ ನಿರ್ಧರಿಸೋದು, ದೇಶದ ಭವಿಷ್ಯ ನಿರ್ಧರಿಸೋದು ಯಾವುದು?
ಹ್ಮ್
ಒಂದು ದೇಶದ ಏನು ಯೋಜನೆಗಳು.
ಹ್ಮ್
ಆ ಯೋಜನೆಗಳನ್ನ ನಿರ್ಧರಿಸೋದವ್ರು ಯಾರು?
ಹ್ಮ್ ಹ್ಮ್
ಎಲೆಕ್ಷನ್. ಈ ಎಲೆಕ್ಷನ್ನೇ ನೀವು ಒಂದು ಸರಿಯಾದ ಪ್ರಮಾಣದಲ್ಲಿ ಮಾಡ್ತಾ ಇಲ್ಲ, ಒಂದು ಎವಿಡೆನ್ಸ್ ತಕೊಂಡ್ ಮಾಡ್ತಾ ಇಲ್ಲ ಅಂದ್ರೆ ಒಂದೇ 10 ಜನ ABCD EFGH ಅಂತೆಲ್ಲ ಹಾಕೊಂಡು ಒಬ್ಬನೇ ವ್ಯಕ್ತಿ ಹತ್ತತ್ ಕಡೆ ಈ ತರ ಮಾಡೋದ್ರಿಂದ ಈಗ ಒಬ್ಬ ಒಬ್ಬ ಎಷ್ಟು ಸಿಮ್ ತಕೊಂಡವನೆ ಅಂತ ಗೊತ್ತಾಗುತ್ತೆ.
ಹ್ಮ್
ಇವತ್ತಿನ ವ್ಯವಸ್ಥೆಯಲ್ಲಿ ಎಷ್ಟು ಸಿಮ್ ತಗೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ, ಎಷ್ಟು ಓಟ್ ಹಾಕಿದ್ದಾನೆ ಅಂತ ಗೊತ್ತಾಗಂಗಿಲ್ವಂತೆ ಈ ದೇಶದ.
ಸರ್, ಅವನು ಅದೇ FFFG ದಿನೇಶ್ ಅವರೇ, ಅದೇ FFFGH ಅವನು ಕೇಳಿಸ್ಕೊಳ್ಳಿ, ಅದೇ ತಂದೆ ಹೆಸರು ಇಟ್ಕೊಂಡಿದ್ದವನು ಕಾಂಗ್ರೆಸ್ ಬಿಜೆಪಿಗೆ ಅವನು ಓಟ್ ಹಾಕಿದ್ರು ಇದೇ ಮಾತೆ, ಯಾವ ಪಾರ್ಟಿಗೆ ಓಟ್ ಹಾಕಿದ್ರು ಇದೇ ಮಾತೇ ನಮ್ದು.
ಅದನ್ನ ಹೇಳ್ತಾ ಇರೋದು ಸರ್, ಇವತ್ತು ಒಬ್ಬ ವ್ಯಕ್ತಿ ಎಷ್ಟು ಸಿಮ್ ತಗೊಂಡಿದ್ದಾನೆ ಅಂತ ಗೊತ್ತಾಗತ್ತೆ, ಆದ್ರೆ ಎಷ್ಟು ವೋಟ್ ಹಾಕಿದ್ದಾನೆ ಅಂತ ಗೊತ್ತಾಗಲ್ಲ. ಅಂದ್ರೆ ದೇಶ ನಿರ್ಧರಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಎಷ್ಟು ವೋಟ್ ಹಾಕಿದ್ದಾನೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಓಕೆ
ಅದೇ ರೀತಿ ನಾನು ಹೇಳೋದು, ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ತಂಬ್ ಪ್ರಿಂಟ್ ತಗೊಳ್ಳಿ. ತಂಬ್ ಪ್ರಿಂಟ್ ಕೊಟ್ಟ ಮೇಲೆ ಅವನು ಒಂದೇ ವೋಟ್ ಹಾಕಕ್ಕಾಗೋದು, ಇನ್ನೊಂದ್ ಕಡೆ ಆಗಲ್ಲ ಅದು.
ಓಕೆ
ಆ ರೀತಿ ಲಾಕ್ ಮಾಡಿ. ಇದು ಸಿಸ್ಟಮ್ ಇದ್ರೂ ಕೂಡ ಯಾಕೆ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಇದನ್ನ?
ಫೈನ್ ಫೈನ್.
ಮತ್ತೆ ಇನ್ನೂ ಇದೇ ರೀತಿ ಎಳ್ಕೊಂಡು ಎಳ್ಕೊಂಡು ಒಬ್ಬ ವ್ಯಕ್ತಿ 10 ಓಟ್ ಬೇಕಾದ್ರೂ ಹಾಕ್ಬೋದು. ಆಮೇಲೆ ಯಾವ್ದೋ ರಾಜ್ಯದಿಂದ ಕರ್ಕೊ ಬರ್ತಾರೆ, ಇಲ್ಲಿ ಮನೆಗಳಲ್ಲಿ ಅವ್ರ ಮೇಲೆ ಒಂದು ರೆಕಾರ್ಡ್ಗಳು ಕ್ರಿಯೇಟ್ ಮಾಡ್ಬಿಟ್ಟು ವೋಟರ್ ಕ್ರಿಯೇಟ್ ಮಾಡ್ತಾರೆ. ಈಗ ತಮಿಳ್ನಾಡಿಂದ ಕರ್ಕೊ ಬರ್ತಾರೆ, ಖಾಲಿ ಅಪಾರ್ಟ್ಮೆಂಟ್ಗಳಿಗೆಲ್ಲ ಅಗ್ರಿಮೆಂಟ್ ಮಾಡಿಸೋದು 20,000 30,000. ನೀವು ರಾಜರಾಜೇಶ್ವರಿ ನಗರದ್ದೇ ನಿಮಗೆ ಗೊತ್ತಿರ್ಬೋದು.
ಮಾತಾಡ್ಸ್ತೇನೆ ಮಾತಾಡ್ಸ್ತೀನಿ.
ಇಂಥವೆಲ್ಲ ಹೆಂಗ್ ಮಾಡ್ತಾರೆ ಇವರು ಮತ್ತೆ?
ನಾನು ಸುಭಾಷ್ ಹೂಗಾರ್ ಸರ್ ಇಂದ ನನ್ನೊಂದಷ್ಟು ಪ್ರಶ್ನೆಗಳಿವೆ.